ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾವಿವತ್ತು ವ್ಲಾಗು ಕಾರಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಇರೋದ್ರಿಂದ ಆಚೆ ಹೊರಟಿದ್ವಿ. ಒನ್ ಡೇ ಟ್ರಿಪ್ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಆಗಲೇ ಎಲ್ಲರೂ ಇವಾಗ ಟೈಮು ಒಂದು ಐದು ಗಂಟೆ ಆಗಿದೆ. ಕರೆಕ್ಟ್ ಒಂದು ಐದು ಗಂಟೆಗೆ ಮನೆ ಬಿಡೋ ಥರನೇ ನಾವು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡಿದ್ವಿ. ಮಕ್ಕಳು ಮತ್ತು ನಾನು, ನಮ್ಮ ಯಜಮಾನ್ರು ಐದು ಜನ ಕೂಡ ಟ್ರಿಪ್ ಹೊರಟಿದ್ವಿ. ನೈಟ್ ಒಂದು ಐದು ಗಂಟೆ ಆಗಿತ್ತು, ಹೋಗ್ತಾ ಇದ್ದೀವಿ. ಇದು ಇವಾಗ ಹೊನ್ನಳ್ಳಿ ಹತ್ರ ಹೋಗ್ತಾ ಇದ್ವಿ. ಕಂಪ್ಲೀಟು ಮಂಜಿದೆ. ಇನ್ನೂ ಅರ್ಧ ನಾವು ಫುಲ್ಲು ರೋಡೇ ಕಾಣಿಸ್ತಾ ಇರಲಿಲ್ಲ, ಅಷ್ಟೊಂದು ಮಂಜಿತ್ತು. ಈಗ ಸ್ವಲ್ಪ ಪರವಾಗಿಲ್ಲ. ಹಾಗಾಗಿ ನಾನು ಇಲ್ಲಿನೇ ವೀಡಿಯೋಸ್ ಎಲ್ಲ ತಗೊಂಡೆ, ಅಲ್ಲಲ್ಲಿ ಸೊ ಸ್ವಲ್ಪ ಹೊತ್ತು ಮಾತ್ರ ತಗೊಂಡೆ. ನೋಡಿ ಇವಾಗ ಇನ್ನೇನು ನಾವಿವಾಗ ಶಿಕಾರಿಪುರ ಅಲ್ಲಿ ತೊಗೊಂಡಿದ್ದು ವೀಡಿಯೋಸ್ ಇದು. ಶಿಕಾರಿಪುರದಿಂದ ಸ್ವಲ್ಪ ಮುಂದೆ ತುಂಬಾ ಚೆನ್ನಾಗಿತ್ತು ಪ್ಲೇಸು, ಕಂಪ್ಲೀಟು ಮಂಜಿತ್ತು. ಅಂದರೆ ಇವಾಗ ನಾವು ಫ್ರಂಟಲ್ಲಿ ಏನು ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದು ಇಲ್ಲಿ ಎಲ್ಲ ಮೆಕ್ಕೆಜೋಳ ಹಾಕಿರೋದು. ಅಲ್ಲಿ ಕಂಪ್ಲೀಟ್ ಏನು ಮೆ ಮಂಜು ಕವರ್ ಆಗಿಲ್ಲ, ಅದ್ರ ಬ್ಯಾಕ್ ಸೈಡು ಫುಲ್ಲು ಮಂಜಿದೆ. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು, ಕಂಪ್ಲೀಟಾಗಿ ಮಂಜಿದೆ. ನಾವು ಸ್ಟಾರ್ಟಿಂಗ್ ನಾನು ಆ ಮಂಜಲ್ಲಿ ನೋಡಿದಾಗ ನನಗೆ ಅದು ಒಂದು ಕೆರೆನೋ ಅಥವಾ ನದಿ ಥರನೋ ಆ ಥರ ಫೀಲ್ ಆಯಿತು. ಅದಾದಮೇಲೆ ನಾನು ನೋಡಿ ತುಂಬ ಅಬ್ಸರ್ವ್ ಮಾಡಿ ನೋಡಿದಾಗನೇ ನಂಗೆ ಅದು ಅಷ್ಟು ಕ್ಲಿಯರಾಗಿ ಗೊತ್ತಾಯಿತು, ಅದು ಮಂಜು ಕವರ್ ಆಗಿರೋದು ಅಂತ ಹೇಳಿ. ಹಾಗಾಗಿ ನಾನು ವೀಡಿಯೋಸ್ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಕಂಪ್ಲೀಟಾಗಿತ್ತು. ಪ್ಲೈನ್ ರೋಡ್ ಕಂಪ್ಲೀಟಾಗಿ ಪ್ಲೈನ್ ಇದೆ, ಅಲ್ಲಿ ಮಾತ್ರನೇ ಮಂಜು. ಅದು ಫ್ರಂಟಲ್ಲೂ ಇಲ್ಲ, full back side complete cover ಆಗಿದೆ. ಅಲ್ಲಿ ತೋಟ ಮರಗಳು ಅದೆಲ್ಲ ಅಲ್ಲಲ್ಲಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿತ್ತು ವಾತಾವರಣ, ತುಂಬಾ ಖುಷಿ ಆಯಿತು ಆ ಪ್ಲೇಸಸ್ ಎಲ್ಲ ನೋಡಿ. ನೋಡಿ ನಾನು ನಿಮಗೆ ಖಾಲಿ ರೋಡು ಕೂಡ ತೋರಿಸ್ತಾ ಇದ್ದೀನಿ. ಖಾಲಿ ರೋಡಲ್ಲಿ ಫುಲ್ಲು ಅಷ್ಟೊಂದು ಕವರ್ ಆಗಿರಲಿಲ್ಲ, ಬ್ಯಾಕ್ ಸೈಡ್ ಮಾತ್ರ ಕಂಪ್ಲೀಟಾಗಿ ಮಂಜು ಕವರ್ ಆಗಿತ್ತು. ರೋಡು ಫುಲ್ಲು ಖಾಲಿ ಕ್ಲಿಯರ್ ಕಾಣಿಸ್ತಾ ಇದೆ ನೋಡಿ, ಕ್ಲಿಯರ್ ಇದೆ. ಅಲ್ಲಿ ಮಾತ್ರನೇ ಅದು ಫ್ರಂಟ್ ಇಲ್ಲ, ಬ್ಯಾಕ್ ಸೈಡ್ ಮಾತ್ರ ಕಂಪ್ಲೀಟಾಗಿ ಮಂಜು ಕವರ್ ಆಗಿದೆ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ನಮಗಂತೂ ತುಂಬಾ ಖುಷಿ ಅನ್ನಿಸ್ತು. ಹಾಗೆಯೇ ಹೋಗೋ ದಾರಿಯಲ್ಲಿ ನಮ್ಮದು ಸಿ ಎನ್ ಜಿ ಇರೋದ್ರಿಂದ ಹಾಗೆಯೇ ಬಂಕಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡು ಹೊರಟಿದ್ವಿ. ಮಕ್ಕಳೆಲ್ಲ ಇದ್ದರು.
ಮಕ್ಕಳೆಲ್ಲ ಮಲಗ್ದಾಗಲೇ ಸೈಲೆಂಟು ನಮ್ಮ ಗಾಡಿಯಲ್ಲಿ, ಇಲ್ಲಾಂದರೆ ಫುಲ್ ಗಲಾಟೆ ಇರುತ್ತೆ ಅವ್ರದ್ದು. ಅವ್ರನ್ನೆಲ್ಲ ಕರ್ಕೊಂಡು ನಾವು ಟ್ರಿಪ್ಪು ಹೋಗಿ ಬರೋ ಅಷ್ಟೊತ್ತು ನಮಗೆ ಅದು ಒಂದು ದೊಡ್ಡ ಟಾಸ್ಕ್. ಅವ್ರನ್ನ ಹಿಡ್ ನೋಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಮನೆಯಲ್ಲಾದರೆ ಹೇಗೋ ಬಿಡ್ಬೋದು ಅವ್ರ ಪಾಡಿಗೆ ಅವರನ್ನು. ನಮ್ಮ ಯಜಮಾನ್ರು ಕೂಡ ಬ್ಯುಸಿ ಇದ್ದರು ಡ್ರೈವಿಂಗ್ ಮಾಡೋದ್ರಲ್ಲಿ, ಜಾಸ್ತಿ ಮಾತಾಡಲ್ಲ ಅವರು ಡ್ರೈವಿಂಗ್ ಮಾಡುವಾಗ, ನಾವೇ ಮಾತಾಡ್ತಾ ಇರಬೇಕಷ್ಟೇ. ನನ್ನ ಮಕ್ಳಿಗೆ ಹಾಗೇ ಸಾಂಗ್ಸ್ ಎಲ್ಲ ಹಾಕಿದ್ದೆ. ಆ ಸಾಂಗೆಲ್ಲ ನಾನು ತೋರಿಸೋ ಹಾಕೋ ಹಾಗಿಲ್ಲ, ಹಾಗಾಗಿ ಸಾಂಗ್ಸ್ ಎಲ್ಲ ಸೌಂಡ್ಲೆಸ್ ಮಾಡಿದ್ದೀನಿ. ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಕೊಂಡಿದ್ರು ಗಾಡಿಯಲ್ಲೇ ಇಬ್ಬರು ಕೂಡ. ಅವ್ರು ಯಾವಾಗ ಡ್ಯಾನ್ಸ್ ಮಾಡ್ತಾರೆ, ಯಾವಾಗ ಜಗಳ ಆಡ್ತಾರೆ ಒಂದು ಗೊತ್ತಾಗಲ್ಲ. ಅದೆಲ್ಲ ಆಗೋ ಅಷ್ಟರಲ್ಲಿ ನಾವು ಹೋಗ್ಬೇಕಾಗಿರೋ ಫಸ್ಟು ಪ್ಲೇಸ್ ಬಂತು. ಇದು ಯಾವುದು ಅಂದರೆ ಇಕ್ಕೇರಿ ಅಂತ ಹೇಳಿ. ನಾನು ಫಸ್ಟ್ ಟೈಮ್ ಬಂದಿರೋದು. ಇದು ಅಘೋರೇಶ್ವರ ದೇವಸ್ಥಾನ. ನಾವು ಬೆಳಗ್ಗೆನೇ ಒಂದು ಏಳು ಗಂಟೆ ಲೆವೆಲಿಗೆ, ಒಂದು ಆರೂವರೆ ಏಳು ಗಂಟೆಗೆ ನಾವು ಅಲ್ಲಿ ಹೋಗಿದ್ದು, ಐದು ಗಂಟೆ ಊರು ಬಿಟ್ಟಿದ್ದು. ತುಂಬ ಹಳೇ ದೇವಸ್ಥಾನ ಅದು, ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನನ್ನ ಮಗಳು ಪ್ಲೇಸ್ ಬಂದ ತಕ್ಷಣ ಇಳಿದು ಹೋಗ್ತಾ ಇದ್ದಾಳೆ ಬೇಗ ಬೇಗ. ನೋಡಿ, ತುಂಬಾ ಹಳೇ ದೇವಸ್ಥಾನ, ತುಂಬಾ ಚೆನ್ನಾಗಿತ್ತು. ಫುಲ್ಲು ಕಲ್ಲಿಂದ ಅಲ್ವಾ ಹಳೇ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ನಾವೆಲ್ಲ ನೋಡಿಕೊಂಡು ನೋಡಿ, ನನ್ನ ಮಕ್ಕಳೆಲ್ಲ ಇನ್ನು ಜಸ್ಟ್ ಇನ್ನು ಬಂದು ಬಂದು ನಿಂತ್ಕೊತಾ ಇದ್ದಾರೆ. ಒಳಗೆಲ್ಲ ಹೇಗಿದೆ ಅಂತ ಹೇಳಿ ನೋಡಬೇಕು. ನಾವು ಫಸ್ಟು ಬಂದ ತಕ್ಷಣ ನೋಡಿ, ಇದು ದೇವಸ್ಥಾನದ ಬಾಗಿಲ ಎದುರುಗಡೆನೆ ನಂದಿದು ಇರೋದಿದು ಮೂರ್ತಿ. ತುಂಬ ದೊಡ್ಡದಿತ್ತು, ಚೆನ್ನಾಗಿದೆ. ಅದರ ಆಪೋಸಿಟಲ್ಲೇ ಅಘೋರೇಶ್ವರ ದೇವಸ್ಥಾನ ಇರೋದು. ಅದು ಡೋರು ನೋಡಿ ಈ ಥರ ತುಂಬ ಹಳೇದಾಗಿದೆ ದೇವಸ್ಥಾನ, ಚೆನ್ನಾಗಿದೆ. ತುಂಬ ಸುತ್ತಮುತ್ತ ಫುಲ್ ಗ್ರೀನಾಗಿದೆ, ನೋಡೋದಕ್ಕೆ ಪ್ಲೇಸ್ ತುಂಬಾ ಚೆನ್ನಾಗಿತ್ತು. ಒಳಗಡೆ ಹೋಗೋಣ ನೋಡೋಣ. ಒಳಗಡೆ ಡೋರ್ ಕ್ಲೋಸ್ ಇದೆ, ಡೋರ್ ಕ್ಲೋಸ್ ಇದೆ. ನಾವು ಅಲ್ಲಿ ಕೂಡ ಡೋರ್ ಕ್ಲೋಸ್ ಇರೋದ್ರಿಂದ ನಾನು ಹಾಗೇ ಅಲ್ಲಿ ಒಂದು ಚಿಕ್ಕ ಡೋರಲ್ಲಿ ಸಂಧಿ ಇತ್ತು, ಅಲ್ಲಿಂದಾನೇ ದೇವ್ರು ನೋಡ್ಕೊಂಡ್ವಿ. ಅದಾದಮೇಲೆ ನಾನು ಒಂದು ಕ್ಲಿಕ್ ಹಾಗೆ ತೊಗೊಂಡೆ ಮಕ್ಕಳ ಜೊತೆ. ಒಂದಿನದ್ದು ಟ್ರಿಪ್ಪು ಚೆನ್ನಾಗಿತ್ತು ನಮ್ಮದು. ಇನ್ನೂ ಬೇರೆ ಪ್ಲೇ ಪ್ಲೇಸಸ್ಗೆಲ್ಲ ಹೋಗೋದಿದೆ, ನೋಡೋಣ. ಅದನ್ನು ನಿಮಗೆ ಇದರಲ್ಲಾದರೆ ಹಾಕ್ತೀನಿ, ಇಲ್ಲ ನೆಕ್ಸ್ಟ್ ಬ್ಲಾಗ್ಸಲ್ಲಿ ತೋರಿಸ್ತೀನಿ. ಬ್ಲಾಗ್ ನೋಡಿದ್ದಕ್ಕೆ ತುಂಬ thank you.